ಅಲ್ಲ ಕಣಮ್ಮ, ನಾನಿನ್ನೂ ಮುಖನೇ ತೊಳೆದಿಲ್ಲ, ಇಲ್ಲಿ ತಿಂಡಿ ಹಾಕಿ ಕೊಟ್ಟಿದ್ಯಾ?
ಅದಕ್ಕೆ ನಾನು ಬೈಯೋದು ನಿನಗೆ.
ಯಾಕೆ ಬೈತೀಯಾ?
ಯಾಕೆ ಹಂಗ ಆಡ್ತೀಯ? ಹೊಸಿತೈತೆ ಅಂತ.
ಹೊಟ್ಟೆ ಹಸು ಅಂದೆ, ಹೌದು. ಮುಖ ಎಲ್ಲಿ?
ಬಿಡು ಈಗ, ಆಫ್ ಮಾಡು.
Hey guys, welcome back to new vlog. Actually ಇವಾಗ ನಮ್ಮಮ್ಮ ಈಗ ತಿಂಡಿ ಬಿರಿಯಾನಿ ಮಾಡೋರೆ ಗೈಸ್. ಇವತ್ತು ನಮ್ಮ ಮನೇಲಿ ತಿಂಡಿ ಬಿರಿಯಾನಿ ಮೊನ್ನೆ ಮಾಡಿದ್ರಲ್ಲ ಗೈಸ್. ಇವತ್ತು ಬೆಳಗ್ಗೆ ನಮ್ಮಪ್ಪ ಮತ್ತು ನಮ್ಮಮ್ಮ ಇಬ್ಬರು ಮಾನ್ಸೂನ್ ರೈಡ್ ವ್ಲಾಗ್ಗಳು ನೋಡ್ತಿದ್ರು. ಅಂದರೆ ಫಸ್ಟು ನನ್ನ ವ್ಲಾಗ್ ನೋಡಾದ್ಮೇಲೆ ಆಮೇಲೆ ಬೇರೆಯವ್ರದ್ದು ಈ ರೈನಿ ಸೀಸನಲ್ಲಿ ಅಲ್ಲಿ ಇಲ್ಲಿಗೆ ಹೋಗೋದು ಇದೆಲ್ಲ ವ್ಲಾಗ್ ನೋಡ್ತಿದ್ರು. ಆ್ಯಕ್ಚುಲಿ ಇವತ್ತಿಂದು ನಮ್ಮ ಇಲ್ಲೂ ಅಷ್ಟೇ, ಹಾಸನದಲ್ಲಿ ವೆದರು ಅಷ್ಟೇ, ಲೈಟಾಗಿ ಮೋಡ ಬೇರೆ ಐತೆ ಅಲ್ವೇನಮ್ಮ? ಅಮ್ಮ
ಅಮ್ಮ ಬೇಜಾರು ಮಾಡ್ಕೊಂಡೈತೆ ಯಾಕೆ?
ಏಕೆ?
ನೀನೇನೋ ಇಷ್ಟು ಬೇಗ ತಿಂಡಿ ಹಾಕಿಟ್ಟಿದ್ಯಾ ಅಂತ.
ಮುಖ ತೊಳೆದಿರ್ಲಿಲ್ಲ.
ಮತ್ತೆ ತಿಂಡಿ ಹಾಕೊಡು ಅಂತ ಯಾಕಂದೆ? ನಿನ್ ತಪ್ಪು.
ಹಂಗೆ ಅಲ್ಲಿಲ್ಲ, ಬರೀ ಬಿಸಿ ಮಾಡಮ್ಮ ಅಂತ ಅಂದಿದ್ದು.
ಹಂಗಂದಿಲ್ಲ, ಹೊಟ್ಟೆ ಹಸಿತಿದೆ ಅಂತ ಹೋಗಿ ಹಾಕಿಟ್ಟೆ.
ಬಿಡು, ಈಗ ಬಂದು ತಿಂತಿಲ್ವಾ? ಗೈಸ್, ಆಕ್ಚುಲಿ ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿದ್ರಿ, ಅದೇ ಒಂದು ಆಕ್ಟಿವಿಟಿಗೆ ಫ್ರೆಂಡ್ಸ್ ಎಲ್ಲರೂ ಹೋಗ್ಬೇಕಿತ್ತು, ಬಟ್ ಅದು ನಿನ್ನೆ ಟೈಮ್ ಆಗಿತ್ತು ಅಂತ ಹೋಗ್ಲಿಲ್ಲ. ಅದಕ್ಕೆ ಇವಾಗ ಎಲ್ಲರೂ ಈಗ ಹೋಗ್ತಿದೀವಿ. ಇಲ್ಲಿ ನೋಡಿ, ಇಲ್ಲಿ ಬುಲೆಟ್ ಅಲ್ಲಿ ನಮ್ಮ ಚಿರು, ಶರತ, ಅಲ್ಲಿ ಹಿಂದ್ಗಡೆ ನಮ್ಮ ದಯಾನಂದು ಮತ್ತೆ ರಾಘು ಬರ್ತಾರೆ. ಸೊ ಬನ್ನಿ ಈಗ ಹೋಗಿ, ಅದು ಬರೀ ಒಂದೊಂದು ಫೋಟೋ ತಕ್ಕ ಬರೋದಷ್ಟೇ, ಮತ್ತೆ ಅದ್ರ ಬಗ್ಗೆ ಸ್ವಲ್ಪ ಏನೇನೋ ಹೇಳ್ಸ್ಕೋಬೇಕು. ಮುಂದೆ ನಾನು ನಿಮಗೆ ತೋರಿಸ್ತೀನಿ. ಲಲ್ಲೇ ಏನ್ ಎಲ್ರು ಎಣ್ಣೆ ಹಚ್ಕೊಬಿಟ್ಟಿದ್ದೀರಾ ಕ್ಲೀನಾಗಿ?
ಎಲ್ಲ ಭಾನುವಾರ ಒಂದೇ ದಿವಸ ಅಲ್ವಾ, ನೀಟಾಗಿ
ಭಾನುವಾರ ಅಂತನಾ? ಫುಲ್ ಕಣ್ಣಲ್ಲಿ ಕಾಣಿಸ್ತಿದೆ, ಫುಲ್ ಓದ್ಕೊಂಡಿದ್ಯಾ ಅಂತ. ತಗೋ ಹೊಡಿ.
Thank you. ಯಾರೋ ಕಮೆಂಟ್ ಹಾಕೋರೆ ಮತ್ತೆ.
ಹ್ಞೂ, ರಾಘು I love you ಅಂತ. ಖುಷಿ ರಾಘಗೆ.
ಖುಷಿ ಅಲ್ಲ.
ಓ ಲವಾ, ಫೋನ್ ಆದ್ರೂ ಮಾಡ.
ನನ್ನ ಗರ್ಲ್ ಫ್ರೆಂಡ್ ಯಾರಪ್ಪ ನೋಡಿದ್ರು, ನನ್ನ ಗರ್ಲ್ ಫ್ರೆಂಡೇ ಇಲ್ಲ, I am single.
Suppi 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 ನೋಡಿಲ್ವಾ? ಸುಪ್ರೀತ್ ಕಣ, ತಾ ಅಲ್ಲ, ಸುಪ್ರೀತ್ ತಾ ಅಲ್ಲ, ಸುಪ್ರೀತು ಬಾಯ್ ಫ್ರೆಂಡ್ ನಾನು ಹೇಳ್ತಿರೋದು. ಏನೇನು ಅನ್ಕ ನಾನೇ ಅಪ್ಪ ಮೊದ್ಲೇ. ಗೈಸ್, ನಮ್ ಲಲ್ಲಿ ಬಂದ ಅಂತೂ.
ಹಲೋ ತಡಿಯ.
Girl friend, girl friend.
Hello ಅಣ್ಣ, ಅಣ್ಣ ಇದು ಹಳ್ಳಿಕಟ್ಟೆ ಸರ್ಕಲ್ ಸಾಲ್ಗಾಮೆ ರೋಡಲ್ಲಿ ಇದೆಯಲ್ಲ, ಅದು ತಾನೆ?
ಹೌದು.
ಓಪನ್ ಕ್ಯಾಮ್ರಾ ಇದೆಯಲ್ಲ ಯಾವುದು
ಯಾವ್ದಾದ್ರು ನೀವು ರೆಡಿ ಮಾಡೋಕ್ಕೆ ಅಂತ ಓಪನ್ ಮಾಡಿರೋದು ಯಾವುದಾದ್ರು?
ಸರ್ವಿಸ್ ಯಾವುದು ಉಳಿಯಲ್ಲ.
ಹ್ಞೂ
ಇದು ಅನಲಾಗ್ ಕ್ಯಾಮ್ರಾ.
ಹ್ಞೂ
ಇದು BNC DC ಹಾಕಿ ನೋಡೋಂಥ ಕ್ಯಾಮ್ರಾ. ಇದಕ್ಕೆ ಇವೆಲ್ಲ IP camera ಇವು. Network camera, network Cat 6 cable ಹಾಕ್ಬಿಟ್ಟು ಎಳೆಯುವಂಥ ಕ್ಯಾಮ್ರಾ ಇವೆಲ್ಲ.
ಇದಾದರೆ ಡೈರೆಕ್ಟ್ ಕನೆಕ್ಷನ್ ಸಿಸ್ಟಮಿಗೆ ಮತ್ತು DVRಗೆ ಡೈರೆಕ್ಟ್.
ಡೈರೆಕ್ಟ್ DVR ಇಂದ ಡೈರೆಕ್ಟ್ ಹಾಕಿದ್ರೆ ಹಬ್ಬ ಆಗುತ್ತೆ.
ಈ DVR ಈ DVR ಇದೆ.
ಇದು ಮಾತ್ರ DVR ಮಾತ್ರ ಇದು ಕ್ಯಾಮ್ರಾ. ಇದು IP camera. ಇದು NVR ಇದಾಗುತ್ತೆ. ಇದು NVR ಬೇಕು ಇದಕ್ಕೆ.
NVR ಅಂದರೆ?
NVR PY
NVR ಅಂದ್ರೆ ಈ ತರನೇ ಇನ್ನೊಂದು NVR ಅಂತ ಬರುತ್ತೆ.
ಇದಕ್ಕೆಲ್ಲ BNC connector ಬರಲ್ಲ, RJ45 connector ಎಲ್ಲ ಬರುತ್ತೆ.
ಅದಕ್ಕೆ ಇದನ್ನ ತಗೊಂಡು ಒಂದು ಸ್ವಿಚ್ ಬರುತ್ತೆ. ಆ ಸ್ವಿಚ್ ಇಂದ ನಾಲ್ಕೈದು ಕ್ಯಾಮ್ರಾ ಒಂದೇ ಸಲ ಸ್ವಿಚ್ಗೆ ಹಾಕೊಂಡು ಸ್ವಿಚ್ ಇಂದ ಒಂದೇ ಒಂದು NVR, ಒಂದೇ ಒಂದು ಪೋರ್ಟ್ ಇರುತ್ತೆ.
ಗೈಸ್, ಆಕ್ಚುಲಿ ನಾವು ಇಲ್ಲಿ ಆಕ್ಟಿವಿಟಿಗೆ ಅಂತ ಬಂದಿದ್ವಲ್ಲ, ಇಲ್ಲ ಅವ ಬಾರ ಇಲ್ಲಿ. ಇಲ್ಲಿ ನಾವೀಗ ಆಕ್ಟಿವಿಟಿಗೆ ಅಂತ ಬಂದಿದ್ವಲ್ಲ, ಈಗ ಸ್ವಲ್ಪ ಏನನ್ನಂದ್ರೆ ಈ CCTVದು ಒಳಗಡೆದು ಸಿಸ್ಟಮ್ ಯಾವ ಥರ ವರ್ಕ್ ಆಗುತ್ತೆ ಮತ್ತೆ ಅದ್ರ ಒಳಗಡೆ ಏನೇನು ಪ್ರೊಸೆಸರ್ ಎಲ್ಲ ಇದೆ ಅನ್ನೋದೇ ನಮ್ದು ಒಂದು ಆಕ್ಟಿವಿಟಿ ಇತ್ತು.
ಹಾಂ
ಅದ್ರದ್ದೊಂದು ಫೋಟೋ ಎಲ್ಲ ತಕ್ಕ ಬರಬೇಕಿತ್ತು. ಅದಕ್ಕೆ ನಾವು ಇಲ್ಲೇ ಹಳ್ಳಿಕಟ್ಟೆ ಸರ್ಕಲ್ ಹತ್ರಕ್ಕೆ ಈಗ ಬಂದಿದ್ವಿ. ಇಲ್ಲಿ ಓಮ್ ಎಲೆಕ್ಟ್ರಾನಿಕ್ಸ್ ಅಂತ ಶಾಪ್ ಇದೆಯಲ್ಲ, ಆಕ್ಚುಲಿ ಇವ್ರ ಶಾಪಲ್ಲೇ ಸುಮಾರು CCTV, CC camera ಎಲ್ಲ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಸೊ ಬನ್ನಿ ಒಂದ್ಸಲ ಅವ್ರನ್ನೇ ಕೇಳೋಣ. ಅಣ್ಣ, ನಿಮ್ಮ ಅಂಗಡಿಲಿ ಏನೇನು ಸಿಗುತ್ತೆ ಅನ್ನೋದು ನೀವೊಂದ್ಸಲ ಹೇಳ್ಬಿಡಿ.
ನಮ್ಮಲ್ಲಿ ಎಲ್ಲ ಥರದ CCTV camera ಐಟಮ್ಸ್ಗಳು ಸಿಗುತ್ತೆ.
5 ಲಾಸ್ಟ್
Okay.
CP plus ಆಗಲಿ, ಹಿಕ್ವಿಷನ್ ಆಗಲಿ, ಎಲ್ಲ CCTV ಸಂಬಂಧಪಟ್ಟಿದ್ದು ಎಲ್ಲ ಐಟಮ್ಸು ಸಿಗುತ್ತೆ ನಮ್ಮ ಹತ್ರ, A to Z.
ಹಾಂ ಹಾಂ ಇದು ಸರ್ವಿಸ್ ಎಲ್ಲ ಅಣ್ಣ?
ಸರ್ವಿಸ್ ಅವ್ರನ್ನ ಕಳಿಸ್ಕೊಡ್ತೀವಿ, ಸರ್ವಿಸ್ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ
ನಮ್ದು ಆ್ಯಕ್ಚುಲಿ ಸೇಲ್ಸ್ ಇರೋದು ಮ್ಯಾಕ್ಸಿಮಮ್, ಹೋಲ್ಸೇಲ್ ನಾವು
ಎಲ್ಲದೂ ಒಂದೊಂದು ರೂಪಾಯಿ
ಹೋಲ್ಸೇಲು.
ಡಿಸ್ಟ್ರಿಬ್ಯೂಟರ್ ನಾವು CP plus Hikvision ಎರಡಕ್ಕೂ ಡಿಸ್ಟ್ರಿಬ್ಯೂಟರ್ ನಾವು.
ಹಾಂ, CP plus ಮತ್ತು ಈಕ್ವಿಷನ್ನು.
ಎಲ್ಲ ಹಿಕ್ವಿಷನ್ CC camera ಸಂಬಂಧಪಟ್ಟಿದ್ದು ಎಲ್ಲ ಐಟಮು ನಮ್ಮ ಹತ್ರ ಸಿಗುತ್ತೆ.
ಹಾಂ, ಸೆಕ್ಯೂರಿಟಿ.
CCTV ಅನ್ನೋದು ಸೆಕ್ಯೂರಿಟಿ.
ಸೆಕ್ಯೂರಿಟಿ CCTV ಸಂಬಂಧಪಟ್ಟ ಮನೆಗೆ.
ಸೆಕ್ಯೂರಿಟಿ ಮನೆಗೆ ಏನೇನು ಸೆಕ್ಯೂರಿಟಿ ಈಗ ಒಂದು ಡೋರ್ ಬೆಲ್ ಇರ್ಬೋದು, ಡೋರ್ ವಿಡಿಯೋ ಎಲ್ಲ, ಸೆಕ್ಯೂರಿಟಿ ಎಲ್ಲ ಪ್ರತಿಯೊಂದು
ಸೆಕ್ಯೂರಿಟಿ ಅಲಾರ್ಮ್ಸು.
ಆಡಿಸಿ.
ಸಿಗುತ್ತೆ.
ಓಕೆ ಅಣ್ಣ, thank you. ನಿಮ್ಮ ಹೆಸರು?
ಹಿತೇಶ್ ಅಂತ.
ಹಿತೇಶ್ ಅಂತನಾ? ಬೇಕಾದ್ರೆ ಇವ್ರ ನಂಬರ್ ಅಣ್ಣ ಹಾಕಿರ್ತೀನಲ್ವಾ?
ಹಾಕಿ ಇಲ್ಲಿದೆ ನಮ್ಮ ಕಾರ್ಡ್.
ಕಾರ್ಡ್ ಇದೆಯಾ?
ಅದು ಕಸ್ಟಮರ್ಗೆ ನಂಬರ್ ಹಾಕಿದ್ದೇನೆ ಮೇಲ್ಗಡೆ.
ಓಕೆ ಬಿಡಿ ಅಣ್ಣ. ಓಕೆ ಅಣ್ಣ, thank you. Okay ಅಣ್ಣ, ಬೈ. ಗೈಸ್, ಅಕಸ್ಮಾತ್ ಯಾರ್ಯಾರು ಹಾಸನಿಂದ ನೋಡ್ತಿದ್ದೀರಾ ನನ್ನ ಬ್ಲಾಗ್ಸ್ ಜೊತೆಗೆ ಯಾರ್ಯಾರು ಏನಾದರೂ CCTV, CC camera ಏನಾದರೂ ತಗೋಬೇಕು ಅಂತ ಇದ್ದೀರಾ, ಬೇಕಿದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನಂಬರು ಹಾಕಿರ್ತೀನಿ, ಓಕೆನಾ? ನಂಬರ್ ಹಾಕಿರ್ತೀನಿ, ಜೊತೆಗೆ ಒಂದು ಅವ್ರದ್ದು ಕಾರ್ಡು ಇಸ್ಕೊಂಡೆ ಅವ್ರ ಅಂಗಡಿದು.
ಆಲ್ಮೋಸ್ಟು CCTV camera ಅಂದರೆ ಸೆಕ್ಯೂರಿಟಿ ಕ್ಯಾಮ್ರಾ, ಯಾವುದೇ ಅಲಾರ್ಮ್ಸು,
ಸೆಕ್ಯೂರಿಟಿ ಕ್ಯಾಮ್ರಾ ಮತ್ತು ಸೋಲಾರ್ ಕ್ಯಾಮ್ರಾನೂ ಐತಿ ಇವ್ರ ಹತ್ರ.
ಸೋಲಾರ್ ಕ್ಯಾಮ್ರಾನ ಆಲ್ಮೋಸ್ಟ್ ಎಲ್ಲ ಫೋಟೋ ಎಲ್ಲ ಪಿಕ್ಚರ್ಸ್ನ ಗ್ರ್ಯಾಬ್ ಮಾಡಿದ್ದಾನೆ, ಅಪ್ಲೋಡ್ ಮಾಡ್ತೀಯಾ?
ಹ್ಞೂ, ಮಾಡೋಣ ಬಿಡು. ಅದೇನು ಅಪ್ಲೋಡ್ ಮಾಡೋದು, ಅದು ಸಿಸ್ಟಮ್ ಒಳಗಡೆ ಅದು ಅದರೊಳಗೆ ಡೈಜೆಸ್ಟಿವ್ ಸಿಸ್ಟಮ್ ಇದ್ದಂಗೆ ಐತೆ.
ಹಾಂ.
ಗೈಸ್, ಮನೆ ಕಡೆಗೆ ಬಂದೆ. ಇಲ್ಲಿ ನೋಡಿದ್ರೆ ನಮ್ಮಪ್ಪ ಶೆಡ್ ಅವ್ರು ಕ್ಲೀನಾಗಿ ಹಾಕಿಲ್ಲ. ಮೋಸ್ಟ್ಲಿ ಇನ್ನೂ ಏನಾದ್ರು ಕೆಲಸ ಮಾಡ್ತಿರ್ತಾರೆ, ಬಟ್ ಫುಲ್ಲು ತಳ್ಳಿರೋಣ. ಫಸ್ಟ್ ಈ ಕಡೆ ನಮ್ಮ ಮನೆ ಕಡೆ ಬೇರೆ ಹಾವು ಕಾಟ ಬೇರೆ ಜಾಸ್ತಿ ಆಗೈತೆ. ಇದು ಶೆಡ್ ಹಾಕಿರ್ಲಿಲ್ಲ.
ಈಗ ಹಾಕ್ತೀನಿ, 5 ವರ್ಷನ ಅಂತ.
ಏನ್ RX? ಇದು ಬುಲೆಟಿಗೆ ಎಷ್ಟು ಗಂಟೆಗೆ ಹೋಗೋಣ?
ಹೋಗೋಣ ಬಿಡೆ, ಫೋನ್ ಮಾಡ್ತೀನಿ ಅವ್ರಿಗೆ.
ಗೈಸ್, ಆ್ಯಕ್ಚುಲಿ ಈಗ ಸ್ವಲ್ಪ ದಿನ ಹಿಂದೆ ವ್ಲಾಗ್ಗಳಿಗೆ ಸ್ವಲ್ಪ ಜನ ಕಮೆಂಟ್ ಬೇರೆ ಹಾಕ್ತಿದ್ರಿ, ಬ್ರೋ RX video ಮಾಡಿ, RX video ಮಾಡಿ ಅಂತ. ನಾನು ಅದಕ್ಕೆ ರಿಪ್ಲೈ ಮಾಡಿದ್ದೆ. ನಮ್ಮಪ್ಪ ಈಗ RXನ ನಿಲ್ಸೋರೆ, ಮತ್ತೆ ಅದನ್ನ ಶೆಡ್ಡಿಂದ ತೆಗಿಯೋದು ಲೇಟು, ಇನ್ನೊಂದು ಯಾವತ್ತೊಂದು ದಿನ ತೆಗಿತಾರೆ ಅಂತ. ಈಗ ನಮ್ಮಪ್ಪ ಈಗ ಶೆಡ್ಡಿಂದ ಅಂತೂ ತೆಗ್ದಿಲ್ಲ, ಆದರೆ ಇವಾಗ RXನ ಈಗ ಒರೆಸ್ತವ್ರೆ. ಬನ್ನಿ ಈಗ RXನ ವಿಡಿಯೋ ಮಾಡೋಣ. ಗೈಸ್, ಇಲ್ಲೇ ಐತೆ ನೋಡಿ ನಮ್ಮ RX 100. ಸುಮಾರು ಜನ ಕೇಳ್ತಿದ್ರಿ ಬ್ರೋ RX video ಮಾಡಿ ಮಾಡಿ ಅಂತ. ಆ್ಯಕ್ಚುಲಿ ನಮ್ಮ ಅಣ್ಣ ಇದನ್ನ ಒರ್ಸ್ಬಿಟ್ಟು ನಿಲ್ಸಿದ್ದ ಕ್ಲೀನಾಗಿ, ಆದ್ರೂ ನಮ್ಮಪ್ಪ ಮತ್ತೆ ಒರೆಸ್ತವ್ರಪ್ಪ. ಇಲ್ಲಿ ವರ್ಷಕ್ಕೆ ಏನು ಇಲ್ಲ. ಹಾ, ಯಾಕೆ ಒರೆಸ್ತಿದ್ರಪ್ಪ?
ಮಗನೇ ಚೆನ್ನಾಗಿರ್ಲಿ ಅಂತ,
ಈಗ ಚೆನ್ನಾಗೇ ಐತಲ್ಲ,
ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗಿರ್ಲಿ ಅಂತ.
ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಬೇಕಂತೆ. ಗೈಸ್, ಅಂದ್ರೆ ಈಗ ಸುಮ್ಮನೆ RX video ಮಾಡಿ ಅಂದ್ರೆ ಏನಂತ ವಿಡಿಯೋ ಮಾಡೋಣ? ಜೊತೆಗೆ ನೀವು ಕ್ವಶನ್ ಏನಾದರೂ ನೀವು ಹಾಕಿ ನೆಕ್ಸ್ಟ್ ಟೈಮು. ಆದರೂ ಒಂದು ರೌಂಡು ನಮ್ಮ ಅಪ್ಪಂಗೆ ಕೇಳೋಣ, ನಮ್ಮಪ್ಪ ಯಾವಾಗ RX ತಗೊಂಡ್ರು, ಜೊತೆಗೆ ಏನಕ್ಕೆ ತಗೊಂಡ್ರು ಅನ್ನೋದು ಕೇಳೋಣ. ಪಾಪ ಹೇಳಿ, ನೀವು ಫಸ್ಟು RX ಗಾಡಿ ಏನಕ್ಕೆ ಚೂಸ್ ಮಾಡಿದ್ರಿ?
ಏನಕ್ಕೆ ಅಂದರೆ ಮಗನೇ ಓಡ್ಸೋಕೆ ಚೆನ್ನಾಗಿರುತ್ತೆ, ಇದೊಂಥರ ಸೈಕಲ್ ಇದ್ದಂಗೆ, ಹೆವಿ ಇಲ್ಲ ಗಾಡಿ.
ಹಾಂ ಹ್ಞೂ ಅಲ್ಲ, ಹಾಂ ಹಾಂ
ಮತ್ತು ಅವಾಗೆಲ್ಲ ಒಂದು ಕ್ರೇಜು RX ಅಂದರೆ.
RX. ಹಾಂ
ಈಗಲೂ ಕ್ರೇಜ್, ಇದ್ರದ್ದೇನು ಕಮ್ಮಿ ಆಗಿಲ್ಲ.
ಹಾಂ ಒಟ್ನಲ್ಲಿ ಆ ಟೈಮಲ್ಲಿ ಇನ್ನೂ ಕ್ರೇಜು.
ಬಟ್ 19,500 ರೂಪಾಯಿ ನಾನು ತಗೊಂಡಾಗ ಇದು 19,500.
ಎಷ್ಟು? 19,000.
ರೆಡಿ ಮಾಡ್ಸೋಕ್ಕೀಗ ಹೆಚ್ಚು ಕಮ್ಮಿ ಒಂದು 80,000 ಖರ್ಚು ಮಾಡಿದ್ದೀನಿ. 98ರಲ್ಲಿ ತಗೊಂಡಿದ್ದು ನಾನು 98, 1998ರಲ್ಲಿ ತಗೊಂಡಿದ್ದು ಈ ಗಾಡಿ.
88ರಲ್ಲಿ? 98. ಹಾಂ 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 ಫಸ್ಟು ಬುಲೆಟ್ ತಗೊಂಡಿದ್ದ RXಾ?
88 ಮಾಡಲು. RX ಇದೇ ಫಸ್ಟ್ ಗಾಡಿನ ಇದು ನಾನು ತಗೊಂಡಿದ್ದು ಫಸ್ಟ್ ಗಾಡಿ.
RX ತಗೊಂಡಿದ್ದಿದೆ ಫಸ್ಟ್ ಗಾಡಿ. ಹಾಂ ಹಾಂ ಆಮೇಲೆ ಬುಲೆಟ್ ತಗೊಂಡಿದ್ದಾ?
ಬುಲೆಟ್ 2006ರಲ್ಲಿ.
ಇದು ಗಾಡಿ ಎಷ್ಟೇ ಮಾಡಲು?
ಇದು 88 RX.
88.
88.
Guys, ಬರೀ ಬುಲೆಟ್ ಮತ್ತು RX ಒಂದೇ ಎಲ್ಲ ಗಾಡಿ ಇರೋದು, ಇನ್ನ ಮೂರು ಲೆಜೆಂಡ್ ಗಾಡಿಗಳೈತೆ ನೋಡಿ. ಇಲ್ಲೊಂದು ಲೂನ್ ಐತೆ, ಅಲ್ಲೊಂದು ಲೂನ ಇದೆ. ಇದು ಆಕ್ಚುಲಿ ಇದು ಸುಮಾರು ಜನ ಬಜಾಜ್ ಚೇತಕ್ ಅನ್ಕೋತೀರಾ, ಬಟ್ ಇದು ಬಜಾಜ್ ಚೇತಕ್ ಅಲ್ಲ, ಇದು ಹೆಸರು ವಿಜಯ್ ಸೂಪರ್ ಅಂತ. ಇದೆಲ್ಲ ಗಾಡಿ ಹೆಂಗೆ ಅಂದ್ರೆ ನಮ್ಮ ಅಪ್ಪ ಫುಲ್ ಅಪ್ರೂಪಕ್ಕೆ ತೆಗಿತಾರೆ. ಆಕ್ಚುಲಿ ಇದು ಒಂದು ಟೈಮಲ್ಲಿ ತೆಗ್ದಿದ್ರು, ಅಂದ್ರೆ ಈಗ ಒಂದು ವರ್ಷದ ಹಿಂದೆ ತೆಗ್ದಿದ್ರು, ಬಟ್ ಇದು ಅಷ್ಟು ಜಾಸ್ತಿ ಕಂಡೀಷನಲ್ಲಿ ಇಲ್ಲ. ಸೊ ಹಾಂ, ಅದೇ ಸ್ಟಾರ್ಟಿಂಗ್ ಪ್ರಾಬ್ಲಮ್ಮು.
ಕಂಡೀಷನ್ ಇದೆ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ಅದು.
ಜೊತೆಗೆ ಇನ್ನೊಂದು ಇದೊಂದಿತ್ತು SD classic ಇತ್ತು, ಬಟ್ ಅದು ಕೊಟ್ಬಿಟ್ರು. ಅದ್ಯಾಕೆ ಕೊಟ್ರು ಪಾಪ SD? ನಿಲ್ಸಕ್ ಜಾಗ ಇರಲಿಲ್ಲ ಅಂತನಾ?
ಜಾಗ ಇಲ್ವಲ್ಲ ಮಗನೇ, ಫ್ರೀ ಕೊಟ್ಟಿದ್ದು ಫ್ರೆಂಡಿಗೆ.
ಅದು ಫ್ರೀ ಕೊಟ್ಟಿದ್ದು ಗೊತ್ತಾ? ಅದು ನಮ್ಮಮ್ಮ ಹೇಳ್ತಾನೆ ಇದ್ರು ಅಂದರೆ ಜಾಗ ಎಲ್ಲಿ ಇರಲಿಲ್ಲ ಗುರು ಗಾಡಿ ಎಲ್ಲ ನಿಲ್ಸ್ಕೊಳಕ್ಕಾಗ. ಇವಾಗ್ಲೇನು ಜಾಗ ಏನಿಲ್ಲ, ಸ್ವಲ್ಪ ಇಕ್ಕಟ್ಟಲ್ಲಿ ನಿಲ್ಸ್ಕೋಬೇಕಷ್ಟೆ. ಇನ್ನ ಆದರೆ ಇವತ್ತು ಬುಲೆಟ್ ಬಂದರು ಬಂತು, ಇಲ್ಲಾಂದ್ರೆ ನಾಳೆನಾ? ಗೈಸ್, ಆ್ಯಕ್ಚುಲಿ ನಾನು ನಮ್ಮ ಹಾಸನದಲ್ಲಿ ಮತ್ತು ಬೇರೆ ಕಡೆನೂ ಆ್ಯಕ್ಚುಲಿ ನಾವು RXಗಳು ಸುಮಾರು ನೋಡಿದ್ದೀನಿ, RX 100. ಅದರಲ್ಲೂ ಈ ಥರ ನಮ್ಮ ಅಪ್ಪನ ಥರ ಮೇಂಟೈನ್ ಮಾಡಿರೋರನ್ನ ನಾನು ಎಲ್ಲೂ ನೋಡಿಲ್ಲ. ಹಾಗಂತ ಪಾಪ ನಮ್ದು RX ಎಷ್ಟು ಮೈಲೇಜ್ ಕೊಡುತ್ತೆ?
ಏನು ಒಂದು 35 ಬರ್ಬೋದು ಮಗನೇ, 35 ಬರುತ್ತೆ.
35?
ನನ್ಗೆ ಯಾಕೆ ಇಷ್ಟು ಇಷ್ಟ ಅಂದರೆ ಮಗನೇ, ಈ ಗಾಡಿ ಮೇಲೆ ಫಸ್ಟ್ ಗಾಡಿ ತಗೊಂಡಿದ್ದಲ್ವಾ, ತುಂಬ ಜನ ಕೇಳಿದ್ರು
ಹಾಂ ಹಾಂ, ಕೇಳೋರು ಕಮೆಂಟಲ್ಲಿ ಕೇಳಿದ್ರಲ್ಲ ನಿಮ್ಮ RX ಕೊಡ್ತೀರಾ ಅಂತ.
ಕೊಡ್ತೀರಾ ಅಂತ.
ಗೈಸ್ ಬುಲೆಟು ಅಷ್ಟೇ, ಮೇಲೆ ಬುಲೆಟ್ ಕೇಳಿಬಿಡಿ, ಬುಲೆಟು ಕೊಡಲ್ಲ ಈಗ ಸದ್ಯಕ್ಕಲ್ಲ, ಈಗ ಯಾವುದು ಕೊಡೋದೇ ಇಲ್ಲ ಅನ್ಕೊಳ್ಳಿ. ಈಗ ಜೊತೆಗೆ ಈ ಬಿಸಿಲಲ್ಲಿ ಆ ಶೆಡ್ಡಲ್ಲಿ ಕುತ್ಕೊಂಡು ನಿಜ ಕೆಲಸ ಅಂತೂ ಮಾಡೋಕ್ಕಂತೂ ಆಗಲ್ಲ. ಯಾಕೆಂದರೆ ಫುಲ್ಲು ಹೀಟು ಅಂದರೆ ಹೀಟು ಮಾತ್ರ. ಇವಾಗ ನಮ್ಮಪ್ಪ ಅಲ್ಲೇ ಕುತ್ಕೊಂಡು RX ಬೇರೆ ಒರೆಸ್ತವ್ರೆ.
ಈ ಕಡೆ ತಿರ್ಗಿಸ್ಬೇಕಾಗಿತ್ತು.
ಗೈಸ್ RX ಅಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಬನ್ನಿ.
ಸೈಕಲ್ ಇದ್ದಂಗೆ ಮಗನೇ ಈ ಗಾಡಿ. ನಿಧಾನ ಹೋಗ್ಪಾ.
ಗೈಸ್ RX ಅಲ್ಲಿ ಒಂದು ರೌಂಡ್ ಎಲ್ಲ ಹೋಗ್ಬಿಟ್ಟು ಬಂದೈತೆ ಮಾತ್ರ. ಸೂಪರು ಪಬ್ಲಿಕ್ ರಿಯಾಕ್ಷನ್ ಅಂತೂ ಇನ್ನೂ ಚಿಂದಿ. ಆಕ್ಚುಲಿ ನನ್ನ ಜೊತೆಗೆ ಇನ್ನೊಬ್ರು ಇರಬೇಕು ಗುರು ವಿಡಿಯೋ ಮಾಡೋಕ್ಕೆ, ಯಾಕೆಂದ್ರೆ ಪಬ್ಲಿಕ್ ರಿಯಾಕ್ಷನ್ ಸಖತ್ತಾಗಿ ಬರ್ತಿರುತ್ತೆ. ಅದೇ ಚಿಂದಿ ಮಾತ್ರ ಓಡ್ಸೋಕೆ ಅರ್ಧ ಮಜಾ ಗುರು. ಒಂದೇ ಸಲ ಹೆಂಗ್ ನುಗ್ಗುತ್ತೆ ಅಂದ್ರೆ ಮಾತ್ರ ಅದ್ರ ಫೀಲಿಂಗೇ ಬೇರೆ. ಅದ್ರ ಜೊತೆಗೆ ಅಷ್ಟೇ ಸೇಫ್ಟಿಲಿ ಇರಬೇಕು. ಜಾಸ್ತಿ ಸ್ಪೀಡ್ ಓಡ್ಸೋದವೆಲ್ಲ ಯಾವ್ದೇ ಕಾರಣಕ್ಕೂ ಅದು ಈ ಗಾಡಿಲಂತೂ ಮಾಡಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಕಂಟ್ರೋಲು ಸಿಗಲ್ಲ, ಯಾಕಂದ್ರೆ ಫುಲ್ ವೆಯ್ಟ್ಲೆಸ್ ಆ ಗಾಡಿ. ಗೈಸ್ ನಮ್ಮಪ್ಪ RX ನ ಸ್ವಲ್ಪ ಹೊತ್ತು ಒರ್ಸ್ಬಿಟ್ಟು ಇವಾಗ ನೋಡಿ ಈಗ ಲೂನನ್ನ ಇಟ್ಕೊಂಡವ್ರು. ಈಗ ಇದೇನ್ ಮಾಡ್ತೀರಾ ಪಾಪ ಲೂನನ್ನ?
ಇದು ಟ್ಯಾಪ್ ಹೋಗಿದೆ ಮಗನೇ, ಪೆಟ್ರೋಲ್ ಟ್ಯಾಪು ಲೀಕ್ ಆಗೋದಿಲ್ಲಿ, ಯಾಕೆ ಸರಿಗೆ ಏರ್ತಾ ಇರಲಿಲ್ಲ.
ಟ್ಯಾಪು, ಪೆಟ್ರೋಲ್ ಟ್ಯಾಪಾ? ಹಾಂ ಹಾಂ, ಅದಕ್ಕೆ ಹೊಸದಾಗ್ತಿದ್ದೀರಾ? ಇತ್ತ ಎಕ್ಸ್ಟ್ರಾ?
ಇದು ಮೋಸ್ಟ್ಲಿ ನಟ್ ಪ್ರಾಬ್ಲಮ್ ಇರಬೇಕಿದು. ಅದಕ್ಕೆ ನಟ್ ಚೇಂಜ್ ಮಾಡಿ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ಬೇಡ, ಹೊಸ ಟ್ಯಾಪ್ ಇದೆಯಲ್ಲ ಅದೇ ಹಾಕಿ.
ಅದೇ ಅಲ್ಲ, ಇದು ನಟ್ ಪ್ರಾಬ್ಲಮ್ ಇದ್ದರೆ, ಯಾಕೆಂದ್ರೆ ಇದು ಕೀ, ಇದು ಕೀ ಯಾವಾಗಲೂ ಆನ್ ಆ್ಯಂಡ್ ಆಫ್ ಮಾಡೋದು ಹಿಂಸೆ, ತೆಗಿಯೋದೇ ಅಪರೂಪ ಅಲ್ಲ.
ಯಾವುದು? ಓ ಹಾಂ ಹಾಂ, ಮಾಡ್ಲಾ? ಸ್ಟಾರ್ಟ್ ಮಾಡ್ಲಾ? ಹಾ, ಆಟೋ. ಗೈಸ್ ಒಂದ್ಸಲ ಲೂನದು ಆರನ್ ಸೌಂಡ್ ಕೇಳಿಸ್ಕೊಳ್ಳಿ. ಎಲ್ಲಿ ಪಾಪ ಆರನ್ ನೋಡಿರಿ?
ಐ ನಡಿಲ್ಲ ಆ ಕಡೆ. ಗೈಸ್ ಆಕ್ಚುಲಿ ಇವಾಗ ನಮ್ಮಪ್ಪ ಫುಲ್ಲು ಶೆಡ್ಡಲ್ಲಿ ಫುಲ್ಲು ಕೆಲಸ ಎಲ್ಲ ಮಾಡಿ ಸ್ವಲ್ಪ ಸುಸ್ತಾಗವ್ರ, ಅದಕ್ಕೆ ಮಲ್ಕೊಂಡವ್ರೆ. ಆ ಬುಲೆಟ್ ಮೆಕ್ಯಾನಿಕ್ ಅವರು ಫೋನ್ ಮಾಡಿದ್ರು, ಅಣ್ಣ ಬನ್ನಿ ಅಣ್ಣ ಬುಲೆಟ್ ರೆಡಿ ಆಗಿದೆ ಅಂತ. ಒಂದ್ 4 ಗಂಟೆ ಹಂಗೆ ಹೋಗೋಣ ಅಂತ ಹೇಳಿದ್ರು. ಆದ್ರೆ ಈಗ ಹೋಗಿ ಮಲ್ಗೋರ. ನಾನು ಆಕ್ಚುಲಿ ಅವ್ರನ್ನ ಏನು ಎಬ್ರಿಸ್ಲಿಲ್ಲ, ಫಸ್ಟೇ ಸುಸ್ತಾಗೋರ, ಅದಕ್ಕೆ ನಾನು ಸುಮ್ಮನೆ ಆದೆ. ಈಗ ಬನ್ನಿ, ಈಗ ಕ್ರಿಕೆಟ್ ಆಡೋಣ ಅಂತ ಈಗ ಹೋಯ್ತಿದ್ದೀನಿ.
ನಾ ಹೊಡಿತೀನಿ.
ಏಯ್ ಯಾರ ಬಗ್ರ, ಐ ಚಿರಂತೆ ಬಗ್ಗ ಇಲ್ಲಿ, ಚಿರಂತ್ ತಡಿಯ ಹೇಳಂತ ಹಂಗೆಯ ಹೇಳಂತ ಬಿಡ.
ಇದು ಯಾರ್ಯಾರಿಗೆ ಅಂತ ಹೇಳಿ ನೀನು.
ಹಾ
ಯಾರಿಗೆ?
ಏ ಬಿಡ ಹೇಳ,
ಇದು
ಚಕ್ರಮ್ಗೆ,
ಇದು
ಸಾತ್ವಿಕ್, ಭುವನ್, ಹೋಶಿತ್.
ಹಾ ಹಾ ಬಡ ಬಾ.
ನಿಂದೆ ಲಾಸ್ಟ್. ಬರೀ 2 2 ಅವರ್ಸ್ ಆಡೋಣ ಸಾಕು. ಗೈಸ್ ಈಗ ಜಾಸ್ತಿ ಜನ ಇಲ್ಲ ಅಂತ ಅದಕ್ಕೆ ಈಗ ಸಿಂಗಲ್ ಸಿಂಗಲ್ಸ್ ಈಗ ಆಡ್ತಿದೀವಿ. 2 2 ಅವರ್ಸ್ ಆಡು, 2 2 ಅವರ್ಸ್. ಅಲ್ಲಿ ಅಂಕಲ್ ನೋಡ್ತಿದ್ದೀರಲ್ಲ, ಅವ್ರದಂತೆ ಗ್ರೌಂಡು. ಈ ಮಕ್ಳನ್ನ ಆಟ ಆಡಕ್ಕೆ ಬಿಡಿ ಅಂತ ಹೇಳಿದ್ರು. ಈಗ ಬೇರೆ ಗ್ರೌಂಡಿಗೆ ಎಲ್ಲರೂ ನೋಡ್ಬೇಕು.
ಹೌದಾ?
ಹಾ ಉತ್ತಮ್ ಗೊತ್ತಾ? ಜೋರಾಗಿಲ್ಲ ಜೋರಾಗಿಲ್ಲ, ರೋಷ್ ಮಾಡು.
ಒಂದ್ ದಿವಸ ಫುಲ್ ರಿಚ್ ಆಗಿ ಇದೇ ಜಾಗ ನಾನು ತಗೊಂತೀನಿ.
ಓ ಗೈಸ್ ಫೀಲ್ಡಿಗೆಲ್ಲ ಬಂದೈತೆ ನಮ್ಮ ಸಾತ್ವಿಕ್ ಔಟ್ ಆದ. ಎರಡನೇ ಬಾಲ್ ತಗ.
ಏನಂತ್ಯ? ಯಾರು ಹೇಳ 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 ನೀ
ರಾಘವ್
ನೋಡಿ ಗೈಸ್ ಹೆಂಗ ಈಗ ಅವ್ರನ್ನ ಕಳಿಸ್ಬೇಕೀಗ. ಯಾರನ್ನ? ನಾನು ಕಪ್ಪ ತಾಯಿದೆ.
ಗೈಸ್ ಕ್ರಿಕೆಟ್ ಎಲ್ಲ ಆಟ ಆಡ್ಕೊಂಡು ಬಂದೆ. ಆಕ್ಚುಲಿ ಇವತ್ತೇನು ಅಂತ ಜೋಶ್ ಏನು ಇರ್ಲಿಲ್ಲ ಗುರು. ಇವತ್ತು ಬೇಗನೆ ಬಂದೆ, ಟೈಮು 6:15 ಆಗೈತೆ. ಮತ್ತೆ ಏನು ಜಾಸ್ತಿ ಹೊತ್ತು ಏನು ಆಡ್ಲಿಲ್ಲ. ಆಮೇಲೆ ಬಂದು ಸುಮ್ಮನೆ ಕುತ್ಕೊಂಡೆ. ಯಾಕೋ ಮುಂಚೆ ಥರ ಆಡೋಕ್ಕೆ ಕ್ರಿಕೆಟ್ ಅಷ್ಟು ಜೋಶೇ ಇಲ್ಲ ಗುರು. ಪಾಪ ಬುಲೆಟು
ಏನು ಮಗನೇ? ಬುಲೆಟ್ ನಾಳೆ ತರಲ್ಲ ಮಗನೇ.
ಸರಿ. ಹ್ಞೂ ಗೈಸ್ ನಮ್ಮಪ್ಪ ಎದ್ದವ್ರೆ. ಹಾಂ ಅಲ್ಲೇ ತರ್ತೀಯ. ನಮ್ಮಮ್ಮ ಏನೋ ಮೊಟ್ಟೆ ಬೋಂಡ ಏನೋ ಮಾಡ್ತವ್ರಂತೆ. ಮೊಟ್ಟೆ ಬೋಂಡ ಜೊತೆಗೆ ಟೀ. ಏನಮ್ಮ ಚಾರ್ಲಿ ಇಟ್ಕೊಳ್ಳೋಣ. ಗೈಸ್ ಇನ್ನೇನು ಈಗ ಎಡಿಟ್ ಎಲ್ಲ ಮುಗೀತು ಗೈಸ್. ಈಗ ಬೇಗ ಬೇಗ ಕುತ್ಕೊಂಡು ಅಂತೂ ಫೈನಲ್ ಆಗಿ ಎಡಿಟ್ ಎಲ್ಲ ಮುಗೀತು. ಇವಾಗ ನೋಡಿದ್ರೆ ಲೈಟ್ ಲೈಟಾಗಿ ಸೋನೆ ಮಳೆ ಬರ್ತೈತೆ. ರಜ್ಜಿ ನಾಳೆ ಆದ್ರೂ ಜೋರಾಗಾದ್ರೂ ಮಳೆ ಬರಬೇಕು, ನಾಳೆ ಒಂದಿನ ಆದ್ರೂ ರಜಾ ಸಿಗ್ಲಿ ಅನ್ನಂಗೆ. ಅಂದರೆ ಏನು ಗೊತ್ತಾ, ಈ ಸಂಡೇ ಬಂದ್ಬಿಟ್ಟು ನೆಕ್ಸ್ಟ್ ಡೇ ಸಡನ್ನಾಗಿ ಹಿಂಗೆ ಕಾಲೇಜ್ ಅಂದ್ಬಿಟ್ರೆ ಏನೋ ಒಂಥರ ಬೇಜಾರು ಅನ್ನಂಗೆ. ಗೈಸ್ ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಹೆಂಗೆ ಅನ್ನಿಸ್ತು ವ್ಲಾಗು ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇವತ್ತಿನ ವ್ಲಾಗಲ್ಲಿ ಜಾಸ್ತಿ ಸ್ವಲ್ಪ ಬೈಕ್ಗಳದೇ ಇತ್ತು. ಅದರಲ್ಲೂ ಹುಡುಗರುಗಳಿಗೆ ಇನ್ನೂ ಇಷ್ಟ ಆಗಿರುತ್ತೆ, ಹುಡುಗಿರಿಗೂ ಸ್ವಲ್ಪ ಏನಾದರೂ ಇಷ್ಟ ಆಗಿರುತ್ತೆ. ನಮ್ಮ RX Luna ಗಾಡಿಗಳೆಲ್ಲ ಹೆಂಗೆ ಹೆಂಗೆ ಇತ್ತು ಮತ್ತು ನಿಮ್ಗೆ ಎಷ್ಟು ಇಷ್ಟ ಆಯಿತು ಕಮೆಂಟ್ ಮಾಡಿ. Thank you for watching guys. Tata, bye bye.